ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ಪಾಡ್ಯ ತಿಥಿ ಇದೆ, ಪುನರ್ವಸು ನಕ್ಷತ್ರ, ವಿಷ್ಕಂಭ ಯೋಗ, ಬಾಲವಕರಣದಲ್ಲಿ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಮಕರ ಸಂಕ್ರಾಂತಿಯ ದಿವಸ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಮಹಾಲಕ್ಷ್ಮೀ ದೇವಿ ಧನ ಧಾನ್ಯ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾಳೆ ಅಂತ. ಹಾಗಾಗಿ ಎಲ್ಲರೂ ತಪ್ಪದೇ ನಾಳೆ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಹಾಕೋದು ಸ್ವಲ್ಪ ಲೇಟಾಗಿದೆ ಸ್ನೇಹಿತರೆ, ಯಾಕಂದರೆ ಹಬ್ಬ ಇತ್ತು, ಸ್ವಲ್ಪ ಗಡಿಬಿಡಿ, ನಾನು ಬ್ಯುಸಿ ಇದ್ದೀನಿ, ಹಾಗಾಗಿ ವಿಡಿಯೋ ಹಾಕೋದಕ್ಕಾಗಿರಲಿಲ್ಲ. ಆದರೂ ಮನಸ್ಸು ತಡೀಲಿಲ್ಲ, ಈಗಾದರೂ ಹಾಕೋಣ, ಅಟ್ಲೀಸ್ಟ್ ನಾಳೆ ನೋಡಿಕೊಂಡು ಪೂಜೆಯನ್ನು ಮಾಡ್ಕೊತಾರೆ ಅಂತ ಹಾಕ್ತಾಯಿದ್ದೀನಿ. ಎಲ್ಲರೂ ಎಷ್ಟು ಸಾಧ್ಯನೋ ಅಷ್ಟು ಕಳಸ ಕೂಡ್ಸೋದಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಫೋಟೋ ಪೂಜೆಯನ್ನಾದರೂ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಹಾಗಾಗಿ ಸಿಂಪಲ್ಲಾಗಿ ಹೇಗೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೇಕು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಂತೆ ಸ್ನೇಹಿತರೆ. ಈ ಒಂದು ಮಹಾಲಕ್ಷ್ಮಿ ಪೂಜೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೋಬೋದು. ಐದು ಗಂಟೆಯಿಂದ ಆರೂವರೆ ತನಕ ಸಮಯ ಇದೆ, ಅಷ್ಟರೊಳಗಾದರೂ ಮಾಡ್ಕೋಬೋದು. ಇಲ್ಲಾಂದರೆ ಏಳು ಗಂಟೆಯಿಂದ ಎಂಟೂವರೆ ತನಕನೂ ಮಾಡ್ಕೋಬೋದು. ನೀವು ಹತ್ತು ಗಂಟೆ ಒಳಗಡೆನೆ ಪೂಜೆಯನ್ನು ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳ್ತೀನಿ. ಇನ್ನು ಕಳಸವನ್ನು ಇಡೋದಕ್ಕೆ ಆಗೋದಿಲ್ಲ ಅನ್ನೋರು ಫೋಟೋ ಪೂಜೆ ಸಹ ಮಾಡ್ಕೋಬೋದು, ಅಥವಾ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಬೆಳಗ್ಗೆ ಆಗೋದಿಲ್ಲ ಅನ್ನೋರು ಸಂಜೆ ಸಮಯದಲ್ಲಿ ನೀವು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ಕಾಯಿನ್ಸ್ ಎಲ್ಲ ಇರುತ್ತಲ್ಲ ಮನೆಯಲ್ಲಿ, ಲಕ್ಷ್ಮೀ ಪೂಜೆ ಮಾಡಿರುವಂಥ ಕಾಯಿನ್ಸ್ ಇದ್ದರೆ ಕಾಯಿನ್ಸ್ ಇಟ್ಟು, ಅಥವಾ ನೋಟುಗಳಿದ್ದರೆ ನೋಟುಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಸಂಜೆ ಹೊತ್ತಲ್ಲಿ ಕಳಸವನ್ನು ಕೂಡ್ಸೋದಕ್ಕೆ ಬರೋದಿಲ್ಲ ಊಟ ಎಲ್ಲ ಮಾಡಿದ್ಮೇಲೆ, ಹಾಗಾಗಿ ನೀವು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಸಂಜೆ ಸಮಯ ಅಂತಂದರೆ ಐದೂವರೆಯಿಂದ ಆರೂವರೆ ಏಳು ಗಂಟೆ ತನಕನೂ ನೀವು ಪೂಜೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಇನ್ನು ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕು, ಹೇಗೆ ಲಕ್ಷ್ಮಿಯನ್ನು ಕೂಡಿಸ್ಕೋಬೇಕು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಈ ರೀತಿಯಾಗಿ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ಮಣೆಯನ್ನು ಇಟ್ಕೊಂಡು ಲಕ್ಷ್ಮೀ ಫೋಟೋ ಇದ್ದರೆ ಇಟ್ಕೊಳ್ರಿ. ಆಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಬೇಕು. ಅಕ್ಕಿ ಹಾಕಿ ಈ ಥರ ಮಣೆಯ ಮೇಲೆ ಅಕ್ಕಿಯನ್ನು ಇಡಬೇಕು. ಹೀಗೆ ನಾವು ಕಳಸವನ್ನು ಕೂಡಿಸ್ಕೋಬೇಕಾಗುತ್ತೆ. ಇವಾಗ ನಾವು ಕಳಸವನ್ನು ಕೂಡಿಸ್ಕೋಬೇಕು. ದೀಪಗಳನ್ನು ಹಚ್ಚಿಟ್ಟು ಲಕ್ಷ್ಮೀ ಫೋಟೋಕ್ಕೂ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ, ಆಮೇಲೆ ಅಕ್ಕಿಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಹಾಕಿ ನಾವು ಈಗ ಕಳಸ ರೆಡಿ ಮಾಡ್ಕೊಳ್ಳೋಣ. ಈ ಥರ ತಂಬಿಗೆಗೆ ಮಾಂಗಲ್ಯ ಇದ್ದರೆ ಕಟ್ಕೊಳ್ರಿ, ಇಲ್ಲ ಅಂತಂದರೆ ಅರಿಶಿನ ಬೇರನ್ನು ಅರಿಶಿಣದ ದಾರದಲ್ಲಿ ಕಟ್ಟಬೇಕು. ಈಗ ತಂಬಿಗೆ ಒಳಗೆ ಹಾಕೋದಕ್ಕೆ ನೋಡಿರಿ, ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳು, ಒಂದು ಅಡಿಕೆ ಬೆಟ್ಟ, ಒಂದು ಅರಿಶಿನ ಬೇರನ್ನು ಹಾಕಬೇಕು.
ನಿಮ್ಮ ಹತ್ರ ಕಾಲುಂಗ್ರ ಇದ್ದರೆ ಹಾಕ್ರಿ, ಇಲ್ಲಾಂದರೆ ಪರವಾಗಿಲ್ಲ. ಒಂದು ರೂಪಾಯಿ ಕಾಯಿನನ್ನು ಹಾಕಿ ನಾವು ಗಂಗೆಯನ್ನು ನೀರಿನಲ್ಲಿ ಆವಾಹನೆಯನ್ನು ಮಾಡಿಕೊಂಡು ಐದು ಅಥವಾ ನಾಲ್ಕು ವೀಳ್ಯದೆಲೆಯನ್ನು ಇಟ್ಟು ಈ ಥರ ಕಾಯನ್ನು ಇಟ್ಟು ನೋಡಿರಿ ಕಳಸವನ್ನು ರೆಡಿ ಮಾಡ್ಕೋಬೇಕು. ಹೀಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಮುಖವಾಡ ಇದ್ದರೆ ಇಡ್ರಿ, ಇಲ್ಲ ಅಂದರೂ ಪರವಾಗಿಲ್ಲ, ಕಾಯಿಗೇನೆ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಈ ಥರ ಹೂವು ಎಲ್ಲ ಏರಿಸ್ಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ. ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋರು ದಕ್ಷಿಣಾಯಣ ಅಂತ ಹೇಳಬೇಕು, ಸಂಜೆ ಪೂಜೆ ಮಾಡ್ಕೊಳ್ಳೋರು ಉತ್ತರಾಯಣ ಅಂತ ಹೇಳಬೇಕು, ಆಯಿತಾ? ಆಮೇಲೆ ಹೇಮಂತ ಋತು ಪುಷ್ಯಮಾಸೆ ಕೃಷ್ಣ ಪಕ್ಷೆ ಪಾಡ್ಯಾತಿಥೌ ಪುನರ್ವಸು ನಕ್ಷತ್ರ ವಿಷ್ಕಂಭ ಯೋಗ ಬಾಲವಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮದ್ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಸಕಲ ಮನೋಭೀಷ್ಟ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯರ್ಥಂ ಶ್ರೀ ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತ್ಯರ್ಥಂ ಧನಧಾನ್ಯ ಸಂಪತ್ತು ವೃದ್ಧ್ಯರ್ಥಂ ಯಥಾಶಕ್ತಿ ಶ್ರೀ ಮಹಾಲಕ್ಷ್ಮಿ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ತಟ್ಟೆಯಲ್ಲಿ ಬಿಟ್ಬಿಡ್ರಿ. ಆಮೇಲೆ ಮಹಾಲಕ್ಷ್ಮಿಗೆ ನೀವು ಅಷ್ಟೋತ್ತರದಿಂದ ಅರ್ಚನೆಯನ್ನು ಮಾಡ್ಬೋದು, ಪುಷ್ಪಾರ್ಚನೆ ಕುಂಕುಮಾರ್ಚನೆ ಸಹ ಮಾಡ್ಬೋದು. ಮಹಾಲಕ್ಷ್ಮಿಗೆ ಉಡಿಯನ್ನು ತುಂಬಬೇಕು. ಅಕ್ಕಿ, ಅಡಕೆ, ಬ್ಲೌಸ್ ಪೀಸು ಈಗಾಗಲೇ ತುಂಬ ಸಲ ತಿಳಿಸಿದ್ದೀನಲ್ಲ, ಆ ಥರ ಉಡಿಯನ್ನು ತುಂಬಿ ಹಣ್ಣು ಕಾಯಿ ನೈವೇದ್ಯ ಮಾಡ್ಬೋದು, ಹಾಲು ಸಕ್ಕರೆ ಮಾಡ್ಬೋದು, ಅಡುಗೆ ನೈವೇದ್ಯ ಮಾಡ್ಬೋದು, ಪಾಯಸ ಮಾಡಿ ನೈವೇದ್ಯ ಮಾಡ್ಬೋದು. ನಿಮ್ಮ ಅನುಕೂಲ ಹೇಗಾಗುತ್ತೋ ಹಾಗೆ ಮಾಡಿರಿ. ಆಮೇಲೆ ಹುರ್ಗಡ್ಲೆ ಸಕ್ಕರೆಯನ್ನು ನೈವೇದ್ಯಕ್ಕಿಡ್ರಿ, ಉಡಿಯನ್ನು ತುಂಬ್ರಿ, ಆಮೇಲೆ ಆರತಿಯನ್ನು ಮಾಡೋದು. ಇದಿಷ್ಟು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿಕೊಳ್ಳುವಂಥ ವಿಧಾನ. ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡ್ಕೊಳ್ರಿ, ಸಂಜೆ ಆದರೆ ಸಂಜೆ ಮಾಡ್ಕೊಳ್ಳಿ. ಈ ಥರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ವೃದ್ಧಿಯಾಗುತ್ತೆ. ಯಾರ ಮನೆಯಲ್ಲಿ ಕಳಸ ಕೂಡಿಸುವ ಪದ್ಧತಿ ಇಲ್ವೋ ಅಂಥವರು ಫೋಟೋ ಪೂಜೆಯನ್ನು ಸಹ ಮಾಡ್ಕೋಬೋದು. ಸ್ನೇಹಿತರೆ, ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ಶುರು ಮಾಡಿರಿ ಅಂತ ಹೇಳ್ತೀನಿ. ಕುಂಕುಮಾರ್ಚನೆ ಮಾಡ್ಕೊಳ್ರಿ, ಆರತಿಯನ್ನು ಮಾಡಿರಿ. ಬೆಳಗ್ಗೆ ಪೂಜೆ ಮಾಡಿದವರು ಸಂಜೆ ಸಹ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡೋದು ಮರಿಬೇಡ್ರಿ. ಇನ್ನು ಬುಧವಾರದ ದಿವಸ ನೀವು ಬೆಳಗ್ಗೆ ಮಹಾಲಕ್ಷ್ಮಿಗೆ ದೀಪಗಳನ್ನು ಹಚ್ಚಿಟ್ಟು ಮತ್ತು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆ ಮಾಡಿಕೊಂಡು ಆರತಿ ಮಾಡಿ, ಹಾಲು ಸಕ್ಕರೆ ನೈವೇದ್ಯ ಮಾಡಿ ಆರತಿ ಮಾಡ್ಬೋದು. ಮಾಡಿಬಿಟ್ಟು ಬಲಗಡೆ ಕದಲಿಸ್ಬಿಟ್ಟು ಕಳಸವನ್ನು ತೆಂಗಿನಕಾಯಿ ಎಲ್ಲವನ್ನು ತೆಕ್ಕೋಬೋದು. ಇದಿಷ್ಟು ಮಹಾಲಕ್ಷ್ಮಿ ಪೂಜೆಯ ವಿಧಾನ. ಎಲ್ಲರೂ ಮಾಡ್ಕೊಳ್ರಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ಪೂಜೆ ಎಲ್ಲ ಮಾಡ್ಕೊಂಡ್ಮೇಲೆ ಈಗೊಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ಮೂರು ಬಾರಿ ಐದು ಬಾರಿ ಹೇಳ್ಕೊಬೋದು. ಈ ಸ್ತೋತ್ರವನ್ನು ಹೇಳೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಶ್ರೀ ಮಹಾಲಕ್ಷ್ಮಿ ಸ್ತೋತ್ರ. ಧನಲಕ್ಷ್ಮೀ ದಯಾರೂಪಾಂ ಧಾನ್ಯಲಕ್ಷ್ಮೀಂ ಹರಿಪ್ರಿಯಾಂ ವಿದ್ಯಾಲಕ್ಷ್ಮೀಂ ಜಗದ್ಧಾತ್ರೀಂ ಅಷ್ಟಲಕ್ಷ್ಮೀಂ ಸದಾ ಭಜೆ ಪದ್ಮಹಸ್ತಾಂ ಪದ್ಮನೇತ್ರೀಂ ಪದ್ಮಪೀಠ ನಿವಾಸಿನೀಂ ಸರ್ವಮಾಣಿಕ್ಯ ಭೂಷಾಢ್ಯಾಂ ಸ್ವರ್ಣದಾಂತ್ವಾಂ ನಮಾಮ್ಯಹಂ ಅಂತ ಈ ಸ್ತೋತ್ರ. ಇದನ್ನು ನೀವು ಪಾರಾಯಣವನ್ನು ಮಾಡಿಕೊಳ್ಳ್ರಿ. ಈ ಸ್ತೋತ್ರವನ್ನು ಯಾರು ಭಕ್ತಿಯಿಂದ ನೂರ ಎಂಟು ಬಾರಿ ಹೇಳ್ತಾರೋ ಅವರ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಈ ಸ್ತೋತ್ರ ಪಾರಾಯಣವನ್ನು ತಪ್ಪದೇ ಮಾಡಿಕೊಳ್ಳ್ರಿ, ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ವಿಡಿಯೋ ಲೇಟ್ ಆಗಿದೆ, ಅದಕ್ಕೋಸ್ಕರ ಯಾರೂ ತಪ್ಪು ತಿಳಿಬಾರ್ದು. ಎಲ್ಲರೂ ಲಕ್ಷ್ಮೀ ಪೂಜೆಯನ್ನು ತಪ್ಪದೇ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.